ಭಾಸ್ಕರ್ ಧರ್ಮಸ್ಥಳ ಅವರೇ, ನೀವು ಸೌಜನ್ಯರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡಿಸಿದ್ರೆ ಗಿರೀಶ್ ಮಟ್ಟಣ್ಣನವ್ರು ಯಾಕಲ್ಲಿ ಬರ್ತಾರ್ರಿ? ಆನೆ ಮಾವುತ ಯಮುನಾ ಮತ್ತು ನಾರಾಯಣರನ್ನ ಕಲ್ಲಿನಿಂದ ಜಜ್ಜಿ ಕೊಂದ್ರಲ್ಲ, ಅದ್ರ ಬಗ್ಗೆ ಯಾವತ್ತಾದ್ರೂ ಮಾತನಾಡಿ ಅವರಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದ್ದೀರಾ? ವೇದವಲ್ಲಿ ಎಂಬ ಟೀಚರ್ ಅನ್ನು ಅಮಾನುಷವಾಗಿ ಕೊಂದ್ರಲ್ಲ, ಅವರ ಪತಿ ವೇದಿಕೆಗಳ ಮೇಲೆ ತನ್ನ ಹೆಂಡತಿಗಾದಂತಹ ಅನ್ಯಾಯದ ಬಗ್ಗೆ ಮಾತಾಡಿದ್ರಲ್ಲ, ಯಾವತ್ತಾದ್ರೂ ಅವ್ರ ಬಗ್ಗೆ ನ್ಯಾಯ ಕೊಡಿಸುವಂತದ್ರ ಬಗ್ಗೆ ಮಾತಾಡಿದ್ದೀರಾ? ಪದ್ಮಲತಾ ಎಂಬ ಅಪ್ರಾಪ್ತ ಹೆಣ್ಣು ಮಗಳ ಅತ್ಯಾಚಾರ ಅನ್ಯಾಯ ಆಗಿದೆಯಲ್ಲ, ಯಾವತ್ತಾದ್ರೂ ಮಾತನಾಡಿದ್ದೀರಾ? ನೀವು ನಿಂತು ಮಾತನಾಡಿ ಬಗೆಹರಿಸಿ ನ್ಯಾಯ ಕೊಡಿಸಬೇಕಾಗಿರುವಂತಹ ನೀವುಗಳು ಸುಮ್ಮನಾಗಿದ್ದಕ್ಕೆ ಗಿರೀಶ್ ಮಟ್ಟಣ್ಣನವರು, ಒಡನಾಡಿ ಸಂಸ್ಥೆ ಅಂತವರು ನ್ಯಾಯಕ್ಕೋಸ್ಕರವಾಗಿ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬ ಹಿಂದುವಾಗಿ ಭಾಸ್ಕರ್ ಧರ್ಮಸ್ಥಳ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವರು ಪತ್ರಿಕಾಗೋಷ್ಠಿನಲ್ಲಿ ಗಿರೀಶ್ ಮಟ್ಟಣ್ಣನವರನ್ನ ಟಾರ್ಗೆಟ್ ಮಾಡ್ತಾ, ಗಿರೀಶ್ ಮಟ್ಟಣ್ಣನವರು ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ, ಗೊಂದಲಗಳನ್ನ ಮೂಡಿಸ್ತಾ ಇದ್ದಾರೆ ಅಂತೇಳಿ ಹೇಳಿದ್ದನ್ನ ನಾವು ಕೇಳಿದ್ವಿ. ಗಿರೀಶ್ ಮಟ್ಟಣ್ಣನವರು ಈ ಭಾಗದಲ್ಲಿ ಬಂದು, ಕರಾವಳಿ ಭಾಗದಲ್ಲಿ ಬಂದು ಇಲ್ಲಿ ಆಗುತ್ತಿರುವಂತಹ ಅನ್ಯಾಯಗಳ ಬಗ್ಗೆ ವಿಷಯ ತಿಳಿದುಕೊಂಡು, ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಯಾಗಿ ಕಾನೂನನ್ನು ತಿಳಿದುಕೊಂಡು ದಾಖಲೆಗಳನ್ನು ಜನರ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. 12 ವರ್ಷಗಳಿಂದ ನಡೆಸುತ್ತಿರುವಂತಹ ಹೋರಾಟಕ್ಕೆ ಆತ್ಮಸ್ಥೈರ್ಯ ತುಂಬಿ ತಾನೂ ಒಬ್ಬರು ಭಾಗಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭಾಸ್ಕರ್ ಧರ್ಮಸ್ಥಳ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವರು ಹೇಳ್ತಾರೆ, ಗಿರೀಶ್ ಮಟ್ಟಣ್ಣವರು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಭಾಸ್ಕರ್ ಧರ್ಮಸ್ಥಳ ಅವರಿಗೆ ನಿಮ್ಮ AKSHARA MEDIAದ ಮೂಲಕ ಹಲವಾರು ಪ್ರಶ್ನೆಗಳನ್ನ ಕೇಳ್ತೀವಿ. ಭಾಸ್ಕರ್ ಧರ್ಮಸ್ಥಳ ಅವರು ಒಬ್ಬ ಹಿಂದುವಾಗಿ ಒಂದು ಹಿಂದೂ ಸಂಘಟನೆಯ ಜವಾಬ್ದಾರಿ ಹೊತ್ತಿರುವಂತವರು. ಸೌಜನ್ಯರ ಪ್ರಕರಣದಲ್ಲಿ ಏನು ಗಿರೀಶ್ ಮಟ್ಟಣ್ಣನವರು ವಿಡಿಯೋವನ್ನ ತೋರಿಸಿದ್ರು, ಆ ಸಮಯದಲ್ಲಿ ನೀವು ಸಮಜಾಯಿಷಿ ಕೊಡ್ತೀರಿ, ಅವತ್ತು ಪ್ರತಿಭಟನೆ ಮಾಡಿದ ನೇತೃತ್ವ ನಮ್ದೇ ಅಂತ ಹೇಳ್ತೀರಿ, ಎಲ್ಲವನ್ನೂ ಹೇಳ್ತೀರಿ. ಹಾಗಾದ್ರೆ 12 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲ, ಇಲ್ಲಿ CBI ಕೋರ್ಟ್ನಲ್ಲಿ ಏನ್ ದಾಖಲೆಗಳನ್ನ ತೀರ್ಪಿನಲ್ಲಿ ಕೊಟ್ಟಿರುವಂತಹ ದಾಖಲೆಗಳಲ್ಲಿ ಸಾಮೂಹಿಕ ಅತ್ಯಾಚಾರ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಈ ಯೋಗೇಶ್ ಎಂಬ ತನಿಖಾಧಿಕಾರಿ ದಾರಿ ತಪ್ಪಿಸಿದಾನೆ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೋಸ್ಕರವಾಗಿ CBI court acquittal committee ರಚನೆ ಮಾಡಬೇಕು ಅಂತ ಹೇಳಿದೆಯಲ್ಲ, ಯಾಕೆ ಯೋಗೇಶ್ ಕುಮಾರ್ ವಿರುದ್ಧ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನೀವು? ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ಯಾಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನೀವು? ವೈದ್ಯಾಧಿಕಾರಿ ಆದಮ್ರ ವಿರುದ್ಧ ಯಾಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ನೀವು ತಪ್ಪು ಮಾಡಿದ್ದೀರಿ ಅಂತೇಳಿ?
ಇಲ್ಲಿ ಸಾಕ್ಷಿ ಇದೆ, ತೀರ್ಪು ಬಂದ ಮೇಲಾದ್ರೂ ಮಾತಾಡಬಹುದಾಗಿತ್ತಲ್ಲ. ನೀವ್ ಹೇಳ್ತೀರಿ ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು, ಯಾವ ರೀತಿ ಸಿಗುತ್ತೆ? ನೀವು ಪತ್ರಿಕಾಗೋಷ್ಠಿಲಿ ಹೇಳ್ತೀರಿ ಹೊರತು ಯಾವತ್ತಾದ್ರೂ ಹೊರಗಡೆ ಬಂದು ಯೋಗೇಶ್ ಕುಮಾರ್ ಆಗ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಲಿ, ಆದಮ್ ವಿರುದ್ಧ ಆಗ್ಲಿ, ಸಾಮೂಹಿಕ ಅತ್ಯಾಚಾರ ಮಾಡಿದಂತ ಸೈಕೋ ಗ್ಯಾಂಗಿನ ಬಗ್ಗೆ ಆಗ್ಲಿ ಯಾವತ್ತಾದ್ರೂ ಮಾತನಾಡಿದಿದೆಯಾ ಭಾಸ್ಕರ್ ಧರ್ಮಸ್ಥಳ ಅವರೇ? ನೀವು ಒಂದು ಹಿಂದೂ ಸಂಘಟನೆಯ ಮುಖ್ಯಸ್ಥರು, ಪದಾಧಿಕಾರಿಯಾಗಿದ್ದೀರಿ ಅಂತ ನಾವು ಕೇಳ್ಪಟ್ವಿ. ಸೌಜನ್ಯ ಪ್ರಕರಣವನ್ನು ಪಕ್ಕಕ್ಕಿಡಿ. ಆನೆಯ ಮಾಹುತ ನಾರಾಯಣ ಮತ್ತು ಯಮುನರನ್ನ ರಾತ್ರಿ ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಂದ್ರಲ್ಲ, ಯಾವತ್ತಾದ್ರೂ ಅದ್ರ ಬಗ್ಗೆ ಮಾತಾಡಿದ್ದೀರಾ? ಅವರು ಹಿಂದೂಗಳಲ್ವಾ? ಅವರನ್ನು ಕೊಂದಿಲ್ವಾ? ಅವರ ಬಗ್ಗೆ ಯಾವತ್ತಾದ್ರೂ ಪ್ರತಿಭಟನೆ ಮಾಡಿದ್ದರೆ ಯಾರು ಕೊಲೆಗಾರರು ಅಂತ ಏನಾದ್ರೂ ಕೇಳಿ ಹೇಳಿದ್ದೀರಾ ನೀವು? ಮಾಹುತನ ಪತ್ನಿ ಕೊಟ್ಟಂತಹ, SP ಕೊಟ್ಟಂತಹ ಕಂಪ್ಲೇಂಟ್ ನಲ್ಲಿ ಉಲ್ಲೇಖಿಸಿರುವಂತಹ ಹೆಸರುಗಳ ಬಗ್ಗೆ ಯಾವತ್ತಾದ್ರೂ ಮಾತನಾಡಿದ್ದೀರಾ ಭಾಸ್ಕರ್ ಧರ್ಮಸ್ಥಳ ಅವರೇ? ಇದ್ಯಾವುದು ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ, ವಾಸ್ತವ ವಿಚಾರಗಳನ್ನು ಗಿರೀಶ್ ಮಟ್ಟಣ್ಣನವರು ತೋರಿಸ್ತಾ ಇದ್ದಾರೆ. ನಿಮ್ಮ ಅಕ್ಷರ ಮೀಡಿಯಾದು ಸಹ ಅದನ್ನೇ ಹೇಳ್ತಾ ಇದ್ದಾವೆ. ಯಾವತ್ತಾದ್ರೂ ಒಬ್ಬ ಹಿಂದೂ ಹೋರಾಟಗಾರರು ಹಿಂದೂಗಳನ್ನ ರಕ್ಷಣೆ ಮಾಡಬೇಕೇ ಹೊರತು, ಹಿಂದೂಗಳನ್ನ ಸಂಘಟಿಸಬೇಕೇ ಹೊರತು ಹಿಂದೂಗಳ ಮೇಲೆ ಹಿಂದೂಗಳೇ ಟಾರ್ಗೆಟ್ ಮಾಡ್ತಾ ಹೋಗಬಾರದು. ಇಲ್ಲಿ ಅಭಿಮಾನ ಬೇರೆ, ಬೇರೆ ಧರ್ಮದವರ ಮೇಲೆ ಇರುವಂತ ಅಭಿಮಾನ ಬೇರೆ. ಆದರೆ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಯಾಕೆ? ವೇದವಲ್ಲಿ ಹಿಂದೂ ಅಲ್ವಾ? ಅವರ ಯಜಮಾನರು, ಅವರ ಗಂಡ ಡಾಕ್ಟರ್, ವಿದ್ಯಾವಂತರಾಗಿರುವಂತಹ ಡಾಕ್ಟರ್ ವೇದಿಕೆಗಳ ಮೇಲೆ ಹೇಳ್ತಿದ್ರಲ್ಲ, 1990 93ರಿಂದನೇ ಹೇಳ್ತಾ ಇದಾರಲ್ಲ ಅವರು, ನನ್ನ ಹೆಂಡತಿಯನ್ನು ಅಮಾನುಷವಾಗಿ ಕೊಂದ್ರು ಅಂತ ಹೇಳ್ತಾ ಇದ್ದಾರಲ್ಲ, ಯಾವತ್ತಾದ್ರೂ ಭಾಸ್ಕರ್ ಧರ್ಮಸ್ಥಳ ಅವರು ಈ ರೀತಿ ಪತ್ರಿಕಾಗೋಷ್ಠಿಯ ಮೂಲಕವಾಗ್ಲಿ ಜನರ ಮುಂದೆ ಆಗ್ಲಿ ಇವರಿಗೆ ನ್ಯಾಯ ಸಿಗ್ಬೇಕು ಅಂತ ಮಾತನಾಡಿದ್ದಾರಾ? ಇದ್ದರೆ ದಯಮಾಡಿ ಜನರ ಮುಂದೆ ಹೇಳಬೇಕು. ಪದ್ಮಲತಾ ಅಪ್ರಾಪ್ತ ಬಾಲಕಿಯನ್ನ ಕಣ್ಮರೆ ಮಾಡಿಸಿ ಮತ್ತೊಮ್ಮೆ ಅವರನ್ನು ತಗೊಂಡು ಬಂದು ಹಾಕಿ ಆ ನದಿ ತೀರದಲ್ಲಿ ಹಾಕ್ತಾರೆ ಅಂತಂದ್ರೆ ಯಾವತ್ತಾದ್ರೂ ಮಾತನಾಡಿದ್ದೀರಾ ಭಾಸ್ಕರ್ ಧರ್ಮಸ್ಥಳ ಅವರೇ? ಸೌಜನ್ಯರ ಪ್ರಕರಣ ಒಂದು ಕಡೆ ಇಡಿ, ಸೌಜನ್ಯ ಒಂದು ಶಕ್ತಿಯಾಗಿ, ಒಂದು ದೇವತೆಯಾಗಿ ಇಲ್ಲಿ ನಡೀತಾ ಇರುವಂತಹ ಏನು ಕರ್ಮಗಳು ಅಂತ ಏನ್ ಹೇಳ್ತೀವಿ ನಾವು, ಕರ್ಮ ಕಾಂಡಗಳು ಅಂತ ಏನ್ ಹೇಳ್ತೀವಿ ನಾವು, ಸೈಕೋ ಗ್ಯಾಂಗಿನ ಮುಖವಾಡ ಬಯಲು ಮಾಡೋದಕ್ಕೆ ಸೌಜನ್ಯರ ಆತ್ಮ ಒಂದು ಶಕ್ತಿಯಾಗಿ ಹೋರಾಟಗಾರರಿಗೆ ಹುರಿದುಂಬಿಸ್ತಾ ಇರುವಂತದ್ದು. ಇವತ್ತು ಗಿರೀಶ್ ಮಟ್ಟಣ್ಣನವರಾಗ್ಲಿ, ನಮ್ಮಂತವರಾಗ್ಲಿ, ಒಡನಾಡಿ ಸಂಸ್ಥೆಯವರಾಗ್ಲಿ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ ಯಾರೊಬ್ಬರ ವೈಯಕ್ತಿಕ ವಿಚಾರಗಳಿಗಲ್ಲ, ಇಲ್ಲಿ ಆಗುತ್ತಿರುವಂತಹ ಅನ್ಯಾಯಗಳಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ. ನೀವುಗಳು ಸ್ಥಳೀಯವಾಗಿರುವಂತಹ ನೀವುಗಳು, ಪತ್ರಿಕಾಗೋಷ್ಠಿ ಮಾಡುವಂತಹ ನೀವುಗಳು ಅದ್ರ ಪ್ರಕಾರ ಹೋರಾಟ ಮಾಡಿ ನ್ಯಾಯ ಕೊಡಿಸೋದಕ್ಕೆ ಮುಂದಾಗಿದ್ರೆ ಗಿರೀಶ್ ಮಟ್ಟಣ್ಣನವ್ರು ಯಾಕೆ ಬರ್ತಾರೆ ಅಲ್ಲಿ? ಒಡನಾಡಿ ಸಂಸ್ಥೆಯವರು ಯಾಕೆ ಬರ್ತಾರೆ ಅಲ್ಲಿ? ನಾವ್ ಯಾಕೆ ಮಾತಾಡ್ತೀವಿ ಅಲ್ಲಿ? ನೀವುಗಳು ಆ ಭಾಗದಲ್ಲಿ ಹಿಂದೂ ರಕ್ಷಣೆ ಮಾಡ್ತೀವಿ ಅಂತ ಬಂದವರು, ಹಿಂದೂ ರಕ್ಷದ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ಬೇಕಾಗಿರುವಂತವ್ರು ನೀವು ಬರ್ಬೇಕಾಗಿತ್ತು ಸ್ವಾಮಿ, ನೀವು ಹೇಳ್ಬೇಕಾಗಿತ್ತು, ನೀವು ಹೋರಾಟ ಮಾಡ್ಬೇಕಾಗಿತ್ತು. ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಬಗ್ಗೆ ನಿಮಗೆ ವೈಯಕ್ತಿಕವಾಗಿ ಏನ್ ದ್ವೇಷ ಇದೆಯೋ ನಮಗೆ ಗೊತ್ತಿಲ್ಲ, ಆದ್ರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಹೋರಾಟ ಮಾಡ್ತಿರೋದು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಕುಸುಮಾವತಿ ಅವರು ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆ ಅವ್ರು ಯಾರು ಹಿಂದೂಗಳಾಗಿ ಕಾಣಿಸ್ಲಿಲ್ವಾ ನಿಮ್ಗೆ? ಯಾರನ್ನು ರಕ್ಷಣೆ ಮಾಡೋದಲ್ಲ, ಇಲ್ಲಿ ಅನ್ಯಾಯಕ್ಕೆ ಒಳಪಟ್ಟಿರುವಂತಹ ಅವರ ಪರವಾಗಿ, ಹಿಂದೂಗಳ ಪರವಾಗಿ ನಿಲ್ಲುವಂಥದ್ದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ, ಪ್ರತಿಯೊಂದು ಸಂಘಟನೆಗಳ ಕರ್ತವ್ಯ. ಇದನ್ನ ಭಾಸ್ಕರ್ ಧರ್ಮಸ್ಥಳ ಅವರು ಅರ್ಥ ಮಾಡ್ಕೊಳ್ಬೇಕು. ಈ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕೊಡಬೇಕಾಗುತ್ತೆ. ಯಮುನಾ ನಾರಾಯಣರ ವಿಚಾರದಲ್ಲಿ ಇಷ್ಟೆಲ್ಲ ನಡೀತಿದ್ರು ಸಹ, ಕಲ್ಲಿನಿಂದ ಜಜ್ಜಿ ಕೊಂದ್ರು ಸಹ ಅವರು ನಮ್ಮ ಹಿಂದೂಗಳು ಅಂತ ಅನ್ನಿಸ್ಲೇ ಇಲ್ವಾ? ಕೊಡಿಸಿ, ನ್ಯಾಯ ಕೊಡಿಸಿ, ಸೌಜನ್ಯ ಪ್ರಕರಣವನ್ನ ಬಿಟ್ಟುಬಿಡಿ. ಯಮುನಾ ನಾರಾಯಣರ ಹತ್ಯೆಗೆ ಕಾರಣಕರ್ತರು ಯಾರು? FIR complaint ಕೊಟ್ಟಿದ್ರು, ಯಾಕೆ FIR ಆಗಿಲ್ಲ, ಯಾಕೆ ಸಿ ರಿಪೋರ್ಟ್ ಆಯ್ತು ಕೇಳಿ. ಒಬ್ಬ ಸೋಮನಾಥ ನಾಯಕ್ ಎಂಬುವರು, ಅವರು ಹಿಂದೂ, ಅವರು 100 ಪ್ರಶ್ನೆಗಳನ್ನ ಇಟ್ಟು ದಾಖಲೆಗಳನ್ನ ಬಿಡುಗಡೆ ಮಾಡಿದಾರಲ್ಲ. ಯಾವತ್ತಾದರೂ ಹಿಂದೂ ಧರ್ಮದ ವಿಚಾರದಲ್ಲಿ ಈ ಸೋಮನಾಥ ನಾಯಕರು ಏನ್ ಆರೋಪ ಮಾಡಿದಾರಲ್ಲ, ಅದರ ಬಗ್ಗೆ ಏನಾದ್ರು ದಾಖಲೆಗಳನ್ನ ತರಿಸ್ಕೊಂಡು ನೀವು ನೋಡಿದ್ದೀರಾ? ಅದು ಸರಿ ಇದೆಯೋ ತಪ್ಪಿದೆಯಾ ಅಂತ ಅವಲೋಕನ ಮಾಡಿದ್ದೀರಾ? ಅದನ್ನ ಸರಿ ಇದ್ರೆ ಸರಿ, ತಪ್ಪಿದ್ರೆ ತಪ್ಪು ಅಂತೇಳಿ ಏನಾದರೂ ವಿಶ್ಲೇಷಣೆ ಕೊಟ್ಟಿದ್ದೀರಾ? ಇಲ್ಲ. ನಮ್ಮ ಮನೆಯಲ್ಲಿ ನಡೆಯುತ್ತಿರುವಂತಹ ತಪ್ಪುಗಳನ್ನ ಅಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಆಗದೆ ಇರೋದ್ರಿಂದ ದೂರದಿಂದ ಗಿರೀಶ್ ಮಟ್ಟಣ್ಣವರು ಬಂದು ಇಲ್ಲಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರೆ ಗಿರೀಶ್ ಮಟ್ಟಣ್ಣವರು ಹಿಂದೂಗಳಲ್ವಾ? ಇದು ಸಮಸ್ಯೆ. ನಮ್ಮ ಹಿಂದೂ ಧರ್ಮದಲ್ಲಿ ಏನ್ ಸಮಸ್ಯೆ ಅಂತಂದ್ರೆ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಪ್ರಶ್ನೆ ಮಾಡಿದ್ರೆ ತಪ್ಪು, ಪ್ರಶ್ನೆ ಮಾಡಬಾರ್ದು. ಹೊರಗಡೆನಿಂದ ಬಂದು ದಾರಿ ತಪ್ಪಿಸ್ತಾ ಇದ್ದಾರೆ, ನೀವು ಹೋರಾಟ ಮಾಡಿ ನೀವು ನ್ಯಾಯ ಕೊಡಿಸಿದ್ರೆ ಹೊರಗಡೆಯಿಂದ ಯಾಕೆ ಬರ್ತಾರೆ ಜನ? ಇದು ಭಾಸ್ಕರ್ ಧರ್ಮಸ್ಥಳ ಅವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಭಾಸ್ಕರ್ ಧರ್ಮಸ್ಥಳ ಅವರು ಇದು ಎಲ್ಲವನ್ನು ಸಹ ಅವಲೋಕನ ಮಾಡ್ಕೊಳ್ಬೇಕಾಗತ್ತೆ. ಸುಮ್ಮನೆ ಆರೋಪ ಮಾಡೋದಲ್ಲ. ನನ್ನ ಕರ್ತವ್ಯ ಏನು, ನಾನು ಒಂದು ಹುದ್ದೆಯಲ್ಲಿ ಇದ್ದೀನಿ ಅಂತಂದಾಗ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿರೋದು ಭಾಸ್ಕರ್ ಧರ್ಮಸ್ಥಳ ಅವರ ಕರ್ತವ್ಯ.
ಗಿರೀಶ್ ಮಟ್ಟಣ್ಣನವರನ್ನ ಟಾರ್ಗೆಟ್ ಮಾಡೋದಲ್ಲ. ಗಿರೀಶ್ ಮಟ್ಟಣ್ಣನವರು ಮಾತಾಡದೆ ಹೋಗಿದ್ರೆ ಹಳೆಯದು ವೇದವಲ್ಲಿ, ಪದ್ಮಲತಾ, ಯಾವುದು ಯಮುನಾ ನಾರಾಯಣರ ಕೇಸುಗಳ ತರ ಸೌಜನ್ಯ ಕೇಸನ್ನು ಮುಚ್ಚೋಗ್ತಿರ್ತಿತ್ತು. ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಕರಾವಳಿಯ ಜನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾವು ಜೈ ಶ್ರೀರಾಮ್ ಅಂತೀವಿ, ಅಯೋಧ್ಯ ರಾಮ ಮಂದಿರ ಅಂತೀವಿ. ರಾಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಅಷ್ಟೇ ಭದ್ರತೆ ಇತ್ತು, ಅಷ್ಟೇ ಗೌರವ ಇತ್ತು. ಇವತ್ತು ಏನಾಗ್ತಾ ಇದೆ? ಕರಾವಳಿಯ ಭಾಗದಲ್ಲಿ ಹಿಂದುತ್ವ ಅಂತಂದ್ರೆ ಕರಾವಳಿ ಭಾಗ ಅಂತ ಹೇಳ್ತಿದ್ರು. ಇಂತಹ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ಮುಂಚೂಣಿಯಲ್ಲಿ ನಿಲ್ಬೇಕಾಗಿರುವಂತವರು ನೀವುಗಳು ನಿಲ್ಬೇಕಾಗಿತ್ತು. ಇದು ಹಿಂದೂ ಧರ್ಮದ ರಕ್ಷಣೆ, ಹಿಂದೂ ಧರ್ಮದ ರಕ್ಷಣೆ ಮತ್ತು ಅವರಿಗೆ ಹಿಂದೂ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತಹ ಅನ್ಯಾಯಕ್ಕೆ ಧ್ವನಿ ಆಗ್ಬೇಕಾಗಿರುವುದು ಇವತ್ತು ಹಿಂದೂಗಳ ವಿರುದ್ಧವೇ ಪ್ರೆಸ್ ಮೀಟ್ ಮಾಡುವಂತ ಪರಿಸ್ಥಿತಿ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ವಾಸ್ತವದ ವಿಚಾರಗಳನ್ನ ಮಾತ್ರ ಮಾತನಾಡುತ್ತೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬಹುದು, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋವನ್ನ ಶೇರ್ ಮಾಡ್ಬೋದು. ನಮಸ್ಕಾರ.